ಯಲ್ಲಾಪುರದ ಹುಲ್ಲೋರ ಮನೆಯಲ್ಲಿ ನಿರ್ಮಾಣಗೊಂಡ ನೂತನ ಶಿಲಾಮಯ ಭವ್ಯ ದೇವಾಲಯದಲ್ಲಿ ಮಹಾಗಣಪತಿ ಮೂರ್ತಿ ಪುನಃ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸ್ವರ್ಣವಲ್ಲೀ ಶ್ರೀಗಳ ಉಪಸ್ಥಿತಿಯಲ್ಲಿ ವಿಜೃಂಭಣೆಯಿಂದ ಜರುಗಿತು.
ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ನೂತನ ಶಿಲಾಮಯ ದೇವಾಲಯದಲ್ಲಿ ಮಹಾಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಿದರು. ನೂತನ ದೇವಾಲಯದ ಶಿಖರ ಪ್ರತಿಷ್ಠೆ, ದೇವಾಲಯದ ಆವಾರದಲ್ಲಿ ಶ್ರೀ ಚಕ್ರಚಂಡಿಕಾ ಪರಮೇಶ್ವರಿ ನಾಗಮೂರ್ತಿ ಪ್ರತಿಷ್ಠೆಯನ್ನು ಶ್ರೀಗಳು ನೆರವೇರಿಸಿದರು. ದೇವಾಲಯದ ಆಡಳಿತ ಮಂಡಳಿ ಹಾಗೂ ಭಕ್ತರಿಂದ ಗುರುಪಾದ ಪೂಜೆ ನಡೆಯಿತು.
ಯತಯಃ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್.
ಮೃಗಪೋತವರಂ ದಧಾನಾಂ ಪಾರ್ಶ್ವಸ್ಥಿತಾಂ ಭಗವತೀಮಪಿ ಕಾಂಚನಾಂಗೀಂ ಧ್ಯಾಯೇತ್ರಾಬ್ಜರತಪುಸ್ತಕವರ್ಣಮಾಲಾಂ ಲಂ ಪೃಥಿವ್ಯಾತ್ಕಾಯ ಗಂಧಂ ಸಮರ್ಪಯಾಮಿ. ಓಂ ಹಂ ಆಕಾಶಾತ್ಕಾಯ ಪುಷ್ಪಂ ಸಮರ್ಪಯಾಮಿ.
ಆಡಳಿತ ಮಂಡಳಿಯ ಪ್ರಮುಖರು ಹಾಗೂ ಅರ್ಚಕರಾದ ನಾರಾಯಣ್ ಭಟ್ ಜೋಗಿನ ಜಡ್ಡಿ ದಂಪತಿ ಶ್ರೀಗಳಿಗೆ ಫಲ ಸಮರ್ಪಣೆ ಮಾಡಿದರು. ಸ್ವಾಮೀಜಿಯವರನ್ನು ಭಕ್ತರು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ನಗರ ಮಾತೃ ಮಂಡಳಿಯ ಸದಸ್ಯೆಯರು ಭಗವದ್ಗೀತೆಯನ್ನು ಪಠಿಸಿದರು. ದೇವರ ಸನ್ನಿಧಿಯಲ್ಲಿ ಪ್ರತಿಷ್ಠಾ ಹವನ, ಕಲಾವೃದ್ಧಿ ಹವನ, ಪ್ರಾಣ ಪ್ರತಿಷ್ಠಾ ಹವನ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಗೋಕರ್ಣದ ವೇದಮೂರ್ತಿ ಗಜಾನನ್ ಭಟ್, ವೇದಮೂರ್ತಿ ಗಣಪತಿ ಭಟ್, ವೇದಮೂರ್ತಿ ವಿಘ್ನೇಶ್ವರ್ ಜೋಶಿ ಇವರ ಆಚಾರ್ಯತ್ವದಲ್ಲಿ, ವೇದಮೂರ್ತಿ ರಾಮಚಂದ್ರ ಭಟ್ ಹಿತ್ಲಕಾರ್ ಗದ್ದೆ ಅವರ ಪೌರೋಹಿತ್ಯದಲ್ಲಿ, ನಾರಾಯಣ್ ಭಟ್ ಜೋಗಿನ ಜಡ್ಡಿಯವರ ಯಜಮಾನತ್ವದಲ್ಲಿ ನಡೆದವು. ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಓಂ ಚಿತ್ರಂ ಜಾತವೇದಸಂ ದೇವಂ
ವಿಶ್ವಾಯ ಸೂರ್ಯಂ.
ಓಂ
ಚಿತ್ರಂ ದೇವಾನಾಮುದಗಾತನೇಕಂ ಚಕ್ಷುರ್ಮಿತ್ರಸ್ಯ ವರುಣಸ್ಯಾಗ್ನೇಃ ಆಪ್ರಾತ್ಯಾ ವಾ ಪೃಥಿವೀ ಅಂತರಿಕ್ಷಂ ಸೂರ್ಯ ಆತ್ಮಾ ಜಗತಃ.
GN Bhat Tattigadde, Nudisiri news, Yellapur.